ಇವತ್ತು sorekaayi palya ಮಾಡೋಣ. ತುಂಬ ಸಿಂಪಲ್ಲಾಗಿ ತುಂಬ ಬೇಗ ಮನೆಯಲ್ಲಿ ಪಲ್ಯ ಆಗೋ ಥರ ಇವತ್ತು sorekaayi palya ಮಾಡಿ ತೋರಿಸ್ತೀನಿ. ಮೀಡಿಯಮ್ ಸೈಜಾಗೆಲ್ಲ ಕಟ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಬೇಕು. ಕ್ಲೀನಾಗಿ ತೊಳ್ಕೊಂಡು ಒಂದು ಬಟ್ಲು ತೆಗೆದಿಟ್ಕೋಬೇಕು. ಬಟ್ಲು ತೆಗೆದಿಟ್ಕೊಂಡು ಒಂದು ಸ್ವಲ್ಪ ಬೇಳೆ ಬೇಯಿಸ್ಕೋಬೇಕು. ಆಲ್ರೆಡಿ ಬೇಯಿಸಿದ್ದೀನಿ, ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಬೇಯಿಸಿರೋ ಕುಕ್ಕರಲ್ಲೇ ಸೋರೆಕಾಯಿನ ಸೇರಿಸ್ಕೊಂಡು ಬೇಯಿಸ್ಕೋಬೇಕು. ಒಂದು ವಿಸಿಲು ಬೇಯಿಸ್ಕೊಂಡ್ರೆ ಸಾಕು. ಬೇಳೆ ಬೇಯಿಸ್ಬೇಕಾದ್ರೆ ನಾನು ಉಪ್ಪು ಹಾಕಿದ್ದೀನಿ. ಉಪ್ಪು ಇವಾಗ ಏನು ಹಾಕಬೇಕಾಗಿಲ್ಲ. ಅದಕ್ಕೊಂಚೂರು ಅರಿಶಿನ ಹಾಕ್ಕೊಳ್ತಾಯಿದ್ದೀನಿ. ಅರಿಶಿನ ಹಾಕ್ಕೊಂಡು ಒಂದೊಂದು ವಿಸಿಲ್ ಕೂಗಿಸ್ಕೋಬೇಕು, ಬೆಂದೋಗುತ್ತೆ. ಸೋರೆಕಾಯಿ ತುಂಬ ಎಳೆದಾಗಿತ್ತು, ಅದು ಬೇಯಕ್ಕಿಟ್ಬಿಟ್ಟು ಈ ಕಡೆ ಒಂದು ಪಾತ್ರೆಯಲ್ಲಿ ಒಂಚೂರು ಕಡಲೆ ಬೀಜ ಮತ್ತು ಒಂದೆರಡು ಪೀಸು ಮೆಣಸಿನ್ಕಾಯಿ, ಒಣಗಿನ ಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೋಬೇಕು. ಕ್ಲೀನಾಗಿ ಹುರ್ಕೊಂಡು ಒಟ್ಟು ತೆಗೆದುಕೋಬೇಕು. ಒಟ್ಟು ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ತುಂಬ ಧೂಳು ಮಾಡಿದ್ರೆ ಒಪ್ಪೊಪ್ಪಾಗಿ ಮೀಡಿಯಮ್ ಮಾಡಿಕೊಂಡು ಇಟ್ಕೋಬೇಕು. ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಗೆ ಹಾಕಿಟ್ಕೊಂಡು ಅದನ್ನು ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೋಸ್ಕರ ಹಂಗೆ ಇಟ್ಕೊಳ್ತೀನಿ. ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಒಗ್ಗರಣೆಗೆ ಹಾಕಿ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸೋರೆಕಾಯಿ ಆಲ್ರೆಡಿ ಬೆಂದಿದೆ, ಬೆಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಈಗ ಹಾಕ್ಕೊಳ್ತಾಯಿದ್ದೀನಿ. ಸೋರೆಕಾಯಿ ಮತ್ತು ಬೇಳೆ ಎರಡು ಸ್ವಲ್ಪ ಕಮ್ಮಿ ಇರೋದ್ರಿಂದ ಕಮ್ಮಿ ಆಯಿಲ್ ಬಳಸ್ಕೊಳ್ತಾಯಿದ್ದೀನಿ ನಾನು. ಎಣ್ಣೆ ಜಾಸ್ತಿ ಬೇಕಾಗಿರೋ ನೀವು ಬಳಸ್ಕೋಬೋದು. ಆನಿಯನ್ ಸ್ವಲ್ಪ, ಕರಿಬೇವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಈಗ ಬೇಯಿಸಿರೋ ಸೋರೆಕಾಯಿ ಮತ್ತು ಬೇಳೆ ಅದು ಪಲ್ಯ ಆಗಿತ್ತಲ್ಲ, ಅದನ್ನು ಎತ್ತಿ ಒಗ್ಗರಣೆಗೆ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಅದು ಮಿಕ್ಸಿಗೆ ಹಾಕಿದ್ದು ಕಡಲೆ ಬೀಜ ಪುಡಿ ಸೇರಿಸ್ಕೊಳ್ತಿದ್ದೀನಿ. ಸ್ವಲ್ಪ ಜನ ಕೊಬ್ಬರಿ ಸೇರಿಸ್ಕೊಳ್ತಾರೆ, ಅದು ಚೆನ್ನಾಗಿರುತ್ತೆ. ನಾವಿಲ್ಲಿ ಕಡಲೆ ಬೀಜ ಪುಡಿನ ಯೂಸ್ ಮಾಡ್ಕೊಳ್ತಾಯಿದ್ದೀವಿ. ತುಂಬ ಚೆನ್ನಾಗಿ ರೆಡಿಯಾಗಿದೆ, ನೋಡಬೇಕು ನೀವು. ಕ್ಲೀನಾಗಿ ಬಂದಿದೆ.
ತುಂಬ ಚೆನ್ನಾಗಿರುತ್ತೆ. ನನ್ನ ಮಗಳು ತಿಂತಾಯಿದ್ದಾಳೆ, ಸೂಪರ್ ಅಂತ ಹೇಳ್ತಾಳೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. Thank you.